ಏ ಅನ್ಸಿಯಾ, ಬಾಯ್ಲಿ.
ಏನೋ? ಏನು?
ಎಲ್ಲಿ ಸವಿತಮ್ಮನು ಕೂಗು.
ಎಲ್ಲ ಅವ್ರ?
ಅವರ ಹೋದ್ರು.
ಅಯ್ಯೋ, ಅರ್ಧಕ್ಕೆ ಒಳಗೆ ಬರ್ತೀರ, ಹಂಗೆ ಹೊರಟ್ಬಿಟ್ಟವ್ರೆ.
ಇಲ್ಲ, ಹೋದ್ರು. ಸವಿತಮ್ಮನ ಕೂಗು.
ಸವಿತಾ, ಸವಿತಾ. ಹಾ, ಏನಕ್ಕ? ಬಾಯ್ಲಿ. ಅಕ್ಕ, ಅವರೆಲ್ಲ ಹೋದ್ರಾ?
ಹ್ಞೂ, ಹೋದ್ರು ಬಮ್ಮ.
ಆಗ ಈ ಅಮ್ಮನೆ ನಮ್ಮ ಅಮ್ಮನ. ಏನು ಹೇಳ್ತಾ ಇದ್ದಪ್ಪ?
ಈ ಅಮ್ಮನೇನಪ್ಪ?
ಹ್ಞೂ ಅಂಕಲ್, ಈ ಅಮ್ಮನೆ ನಮ್ಮ ಅಮ್ಮನು. ಮಾವ, ಅಮ್ಮ, ಅಮ್ಮ, ನನ್ನ ತಪ್ಪಾಯ್ತಮ್ಮ, ನನಗೆ ಕ್ಷಮಿಸ್ಬಿಡಮ್ಮ. ಯಾರೋ ಮಾತು ಕೇಳ್ಬಿಟ್ಟು ನಿನ್ನ ಮೇಲೆ ನಿಷ್ಠೂರ ಮಾಡಿದ್ನಮ್ಮ. ಮಗು ನನ್ನ ಮೇಲೆ ಒಂದು ಮಾತು ಅನ್ಬಾರ್ದಮ್ಮ. ಯಾಕಮ್ಮ ಹಿಂಗೆ ಮಾಡ್ದೆ ನೀನು?
ಯಾಕಮ್ಮ ಸವಿತಮ್ಮ, ಹಾಂ, ನಾನು ಅಷ್ಟೆಲ್ಲ ಮಾಡಿದ್ದು ನಿನಗೆ ಮುಂದ್ಕೊಂಡು ಬಂದು ಇಲ್ಲಿರೋಕ್ಕ ಮಾಡಿದ್ ನಾನು?
ಮವ, ನಾನು ಅಲ್ಲಿಗೆ ಬರಲ್ಲ ಮವ. ನನ್ನ ಪಾಡಕ್ಕೆ ನಾನು ಬಿಟ್ಬಿಡ್ರಿ ಮವ. ಇಲ್ಲೇನೋ ಒಂದು ಕೆಲಸ ಮಾಡ್ಕೊಂಡು ನಾನು ಆರಾಮಾಗಿದ್ದೀನಿ ಮವ.
ನೀನು ಆರಾಮಾಗಿದ್ದೀಯಮ್ಮ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನಾವು ಆರಾಮಾಗಿರ್ಬೇಕಲ್ಲ, ಹಾಂ?
ಅಮ್ಮ, ನಿನ್ ಕಾಲ್ ಕಾದು ಬೀಳ್ತೀನಿ, ನನಗೆ ಕ್ಷಮಿಸ್ಬಿಡಮ್ಮ. ಶಾನ್ ಬಗ್ರೆ, ಇವ್ರು ನಿಮ್ಮ ಸೊಸೆನಾ?
ಹ್ಞೂನಮ್ಮ, ನನ್ನ ಸೊಸೆನೆ. ನೋಡಮ್ಮ, ಬೇಜಾರು ಮಾಡ್ಕೊಂಡು ಏನೋ ಮನೆಗೆ ಸಣ್ಣ ಪುಟ್ಟ ಜಗಳ ಆಗ್ತವೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡ್ರೆ ಆಗ್ತೈತೇನಮ್ಮ? ಸಂಸಾರ ಮಾಡೋಕ್ಕಾಗ್ತದೇನಮ್ಮ? ನೋಡಮ್ಮ, ಮುಂದ್ಕೊಂಡು ಬಂದ್ಬಿಟ್ಟವಳೆ. ಪೊಲೀಸ್ ಕಂಪ್ಲೇಂಟು ಕೊಟ್ಟಿದ್ದಾಯಿತು, ಹುಡುಕ್ಸಿದ್ದು ಆಯಿತು. ಇವಾಗ ನೋಡಮ್ಮ, ಇಲ್ಲವಳೆ ಬಂದು.
ಸವಿತಾ, ಯಾರೂ ಇಲ್ಲ ಅಂತ ಹೇಳ್ದಲ್ಲಮ್ಮ. ನನಗ ಯಾಕೋ ಅಲ್ಲಿರೋಕೆ ಇಷ್ಟ ಇಲ್ಲ ಅಕ್ಕ, ಅದಕ್ಕೆ ನಾನು ಹಂಗೆ ಹೇಳಿದ್ದು. ಹಂಗೆಲ್ಲ ಅನ್ಕೂಡ್ದಮ್ಮ. ಸಂಸಾರ ಅಂದಮೇಲೆ ಒಂದು ಮಾತು ಬರ್ತದೆ, ಒಂದು ಮಾತು ಹೋಗ್ತದೆ. ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡ್ರೆ ಆಗ್ತದಾ? ಹಾಂ, ಮನ್ಸರಾಗಿ ಉಟ್ಕೂಡ್ದು ಉಟ್ಬಿಟ್ಟಿದ್ದೀರಿ, ಏನು ಮಾಡೋಕ್ಕಾಗಲ್ಲ. ಕಷ್ಟ ಸುಖ ಅನುಭವಿಸೇಬೇಕು. ನಮ್ಮ ಮನೆ ಬರ, ಅದಕ್ಕೆಲ್ಲ ಮನೆ ಬಿಟ್ಟು ಬರೋದು ನಮ್ಮ ನೋಡು ಹುಡುಗನು ಪಾಪ. ಹಾಂ, ಮದುವೆ ಆಗೈತೆ ಬಿಡಕ್ಕ. ಎಂತಿ ಅವಳೆ? ಎಂತಿ ಎಷ್ಟಿದ್ರೆ ಏನಮ್ಮ, ಎಷ್ಟಿದ್ರೇನು ತಾಯಿ ಪ್ರೀತಿ ಕೊಡೋಕ್ಕಾತೈತ ಎಂತಿ? ಅಯ್ಯೋ, ಒಳ್ಳೆ ಹುಡುಗಿ ನೀನು. ನಾನು ಯಾರೂ ಇಲ್ಲ ಯಾರೂ ಇಲ್ಲ, ಪಾಪ ಬಸ್ರಂಗ್ಸ್ ಬೇರೆ ಅಂತ ನಾನು ನೋಡಿದ್ರೆ ಇಂಥ ತುಂಬಿದ ಕುಟುಂಬನೇ ಅದೇ, ಅದನ್ನ ಬಿಟ್ಟು ಬಂದಿದ್ಯಲ್ಲಮ್ಮ ನೀನು. ಯಾಕಮ್ಮ ಸವಿತಾ, ಯಾಕೋ ಹಿಂಗೆ ಮನಸ್ತಾಪಗ್ಲಕ್ಕ? ನಮ್ಮ ಯಜಮಾನ್ ಇನ್ನೊಂದು ಮದುವೆ ಆಗೋನೆ, ಅವಳದು ನನ್ಗೆ ಕಾಟ ಜಾಸ್ತಿ ಆಗೋಯ್ತು, ಅದಕ್ಕೆ ನಾನು ಬಂದ್ಬಿಟ್ಟೆ.
ನೀನು ಅಲ್ಲಿರಬೇಡಮ್ಮ, ನೀನು ಇದೆಯಲ್ಲ ಮನೆ, ಆ ಮನೆಯೆಲ್ಲ ನಿನ್ನ ಹೆಸ್ರಿಗೆ ಬರ್ಕೊಟ್ಬಿಡ್ತೀನಿ. ನೀನು ಆ ಕಡೆಗೆ ಹೋಗೇ ಬೇಡ, ಆರಾಮಾಗಿ ನೀನು ಈ ಮನೆಗೆ ಇಟ್ಕೋ, ಆಯಿತಾ? ನಿನ್ನ ಕೈಲಾದರೆ ಏನೋ ಒಂದು ಕೆಲಸ ಮಾಡು, ಇಲ್ಲ ಸುಮ್ಮನೆ ಇದ್ಬಿಡು. ನೀನು ಪಾಡಕ್ಕೆ ನೀನು ಹಿರಿಯ, ನಿಮ್ಮನ್ನು ನಿನ್ನನ್ನು ನೋಡ್ಕೊಳೋ ಜವಾಬ್ದಾರಿ ನಮ್ಮದು. ಹಾಂ.
ಅಲ್ಲ ಸವಿತಾ ಆಂಟಿ, ಎಂಥ ಕೆಲಸ ಮಾಡಿದ್ರಿ ನೀವು? ಹಿಂಗೆಲ್ಲ ಮಾಡಬೇಡಿ ಸವಿತಾ ಆಂಟಿ. ಪಾಪ ಅವನು ಎಷ್ಟು ಹುಡುಕ್ತಾವನೆ ಗೊತ್ತಾ? ಮನು, ನಿಮ್ಮ ಅಪ್ಪನ ಹೆಂಗವನೆ? ಹ್ಞೂ, ಚೆನ್ನಾಗವನಮ್ಮ. ಅಪ್ಪನ ದಿನ ಕೇಳ್ತಾನೆ, ನಿಮ್ಮಮ್ಮನ ಸಿಕ್ಕಲ್ಲ ಸಿಕ್ಕಲ್ಲ ಅಂತ ಅಂದ್ಬಿಟ್ಟು. ಬಾಮ, ನಮ್ಮ ಮನೆಗೆ ನಾವು ಹೋಗೋಣ ಬಾಮ. ನೀನು ಹೊಟ್ಟೆ ಒಳಗಿರೋ ಮಗು ಅಪ್ಪಂದೆ ಅಂತ ನನಗೆ ಗೊತ್ತು ಬಾಮ. ನಾನು ತಪ್ಪಾಗಿ ಮಾತಾಡ್ಬಿಟ್ಟೆ ಅವತ್ತು, ಮಾತಾಡ್ಬಿಟ್ಟಾಗಿತ್ತು, ಏನೋ ಕೋಪಕ್ಕೆ ಮಾತಾಡ್ಬಿಟ್ಟೆ ಅಮ್ಮ. ಇರಲಿ ಬಿಡಪ್ಪ, ನೀನಂದ್ರೂ ನನ್ನ ಮಗುವೆ, ಅನ್ನಿಲ್ಲ ಅಂದ್ರೂ ನನ್ನ ಮಗುವೆ. ನಾನು ಇಲ್ಲಿ ಚೆನ್ನಾಗಿದ್ದೀನಪ್ಪ, ನಿಮ್ಮ ಪಾಡಕ್ಕೆ ನೀವು ಹೋಗ್ರಪ್ಪ. ಇಲ್ಲ ಇಲ್ಲ, ನೀನು ನನ್ನ ಜೊತೆಗೆ ಬರಬೇಕಮ್ಮ. ಎಲ್ಲರೂ ಅಮ್ಮ ಅಮ್ಮ ಅಂತ ಇದ್ರು, ನನ್ನ ಮನ್ಸಿಗೆ ಏನೋ ಬೇಜಾರಾಗ್ತೈತಮ್ಮ. ನಾನು ಯಾರನ್ನ ಅಮ್ಮ ಅಂತ ಕೂಗ್ಲಮ್ಮ? ಸುಮ್ಮನೆ ನನ್ನಿಂದ ಎಲ್ಲರಿಗೂ ತೊಂದ್ರೆನಪ್ಪ. ಇಲ್ಲಮ್ಮ, ನೀನು ಬರೆಯಬೇಕಮ್ಮ, ನೀನು ಬರೆಯಬೇಕು.
ಅಲ್ಲ ಸವಿತಾ, ನೀನು ಹಿಂಗೆ ಮುಂದ್ಕೊ ಬಂದ್ಬಿಟ್ರೆ ಹೆಂಗೆ ಹೇಳ್ಕತ್ತೆ? ಅಯ್ಯೋ ಒಳ್ಳೆ ಓಳು ನೀನು, ನಡಿ ನಡಿ ಮನೆಗೆ ನಡಿ. ಆಮ್ಯಾಕ ಮುಂದೆ ಏನಾಗ್ತದ ಅದು ನೋಡಿದ್ರೆ ಆಯ್ತು. ನಡಿ ನೀನು, ಏನಕ್ಕೆ ಇಲ್ಲಿರೋದು ನೀನು? ಹಾಂ ನಡಿಯಮ್ಮ, ನಡಿ ಮನೆಗೆ ಹೋಗೋಣ ನಡಿ. ನೋಡು, ನಾವು ಇಲ್ಲಿಗೆ ಬಂದಿದ್ದಕ್ಕೆ ಸರಿ ಹೋಯ್ತು, ಹಾಲಪ್ಪನ ಕೇಳಿದ್ದಕ್ಕೆ ಸರಿ ಹೋಯ್ತು ಮನು. ಇಲ್ಲ ಅಂದಿದ್ರೆ ಹಾಂ
ನಿಮ್ಮ ಕಣ್ಣಿಗೆ ಕಾಣಿಸಿದ್ರೆ ನೀವು ಕರ್ಕೊಂಡು ಹೋಗ್ತೀರಿ ಅಂತ ನನಗೆ ಗೊತ್ತು ಮವ, ಅದಕ್ಕೆ ನಾನು ಈಚೆಗೆ ಬರ್ತೀರ ಇತ್ತೆ.
ಹಂಗೆ ಮಾಡಿಬಿಟ್ರೆ ಆತೈತೇನಮ್ಮ. ನಮ್ಮ ಮಕ್ಕ ಬೇಡ, ಇರೋದು ಒಂದು ಮಗು, ಅದ್ರ ಮಕ್ಕನ ನೋಡ್ಬೇಕು ತಾನೇ ನೀನು, ಅವನ ಮಕ್ಕನ ನೋಡ್ಬೇಕು ತಾನೇ ನೀನು. ನೋಡು ಅವನು ನೀನು ಬಂದಾಗಿಂದ ಪಾಪ ಅವನು ಅದೇ ಕೊರಗಾಗಿ ಅವನೇ.
ಬಾಮ್ಮ ಹೋಗೋಣ, ಬಾ ಹೋಗೋಣ. ನೀನು ಯಾರು ಏನೇ ಅಂದ್ರು ನಾನು ನೋಡ್ಕೊಂತೀನಿ ಬಾಮ್ಮ. ನಿಮ್ಮ ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡ ಬಾ. ಯಾರು ಏನೇನೋ ಅನ್ಕೊಂತ ಸಾಯ್ಲಿ, ನಮ್ಗೇನಾಗಬೇಕು ಬಾಮ್ಮ ನೀನು. ಹೋಗಮ್ಮ ಹೋಗು. ಪಾಪ ಮಗು ಎಷ್ಟು ಕೇಳ್ಕೊಂತ ಆಯ್ತು ನೋಡು. ಅವ್ನು ನೋಡಿ ಏನು ಹೇಳ್ತಾನೆ, ಎಲ್ಲರೂ ಅಮ್ಮ ಅಮ್ಮ ಅಂತಾರೆ, ನಾನು ಯಾರನ್ನ ಅಮ್ಮ ಅಮ್ಮ ಅಂತ ಕೂಗ್ಲಿ ಅಂತ ಹೇಳ್ತಾನೆ ನೋಡು ಪಾಪ. ಹೋಗಮ್ಮ.
ಬಾಬಾ ಕಾರು ತಂದೈತೆ, ಕಾರ ಹೋಗೋಣ ಬಾ. ನಾವು ಗಾಡಿಗಳ ಮೇಲೆ ಬರೋಣ ಅನ್ಕೊಂಡ್ರೆ ಆಮೇಲೆ ಆಶಂಕರ್ ಬೇಡ, ಇಷ್ಟು ಜನ ಇದ್ದೀರಿ ಕಾರಾಗೆ ಹೋಗ್ಬಿಡೋಣ ಅಂತನ್ನು. ಎಲ್ಲೋ ನೀನು ಬರೋ ಋಣ ಇತ್ತು, ಅದಕ್ಕೆ ಗಾಡಿಗಳ ಮೇಲೆ ಬಂದಿಲ್ಲ ನಾವು. ಕಾರ್ ಹಾಕೊಂಬಂದಿದ್ರಿ ಬಾ ಹೋಗೋಣ ಬಾ, ಮನ್ಕೋಗನ್ ಬಾ. ನಮ್ಮಮ್ಮ ನಮ್ಮಮ್ಮನ ಅವಳು ಬಾ, ಅಂಬುಜಮ್ಮ ನೋಡ್ಕೊಂತಾಳೆ ನಿನ್ನ. ನಮ್ಮ ಅಮ್ಮನಿರೋವಾಗ ನಿನ್ಗೇನ? ಆ ನಮ್ಮ ಅಮ್ಮನ ಗ್ಯಾಪ್ಸ್ಕೊಂತ ಇರ್ತಾಳೆ, ಅಯ್ಯೋ ಪಾಪ ಎಂಥ ಕೆಲಸ ಆಗೋಯ್ತು, ಹೊಲ್ಟೋಗ್ಬಿಟ್ಲು ಬಚ್ಚರಂಗ್ಸು ಅಂತ. ನಮ್ಮ ಅಮ್ಮನ ಅವಳು ಬಾ, ಅಸಂಡಿಗೆ ಕಾ ಸರಿಯಾಗಿ ಹೇಳ್ತಾಳೆ ಬಾ.
ಯಾರಣ್ಣ?
ಅಯ್ಯೋ ನಮ್ಮ ಕತೆ ಏನು ಕೇಳ್ತೀಯ ಬಿಡಮ್ಮ, ನಮ್ಮ ಕತೆಗಳೆಲ್ಲನೂ ಹೇಳಿದ್ರೆ ಜಾಸ್ತಿ ಜಾಸ್ತಿ. ನನಗೂ ಎರಡು ಸಂಸಾರನಮ್ಮ. ಹ್ಞೂ ನಮ್ಮ ಚಿಕ್ಕವಳವಳಲ್ಲ ಅವಳ ಮಗನು. ಈ ಹುಡುಗಿ ನಂಗೆ ಸಂಸಾರ ಬೇಡ ಅಂತ ಹೇಳ್ಬಿಟ್ಟು ಡೈವರ್ಸ್ ಕೊಟ್ಬಿಟ್ಟು ಹೊಲ್ಟೋಗ್ಬಿಟ್ಲು. ಹೊಲ್ಟೋಗ್ಬಿಟ್ರೆ ಅವ್ರ ಅಪ್ಪನೂ ಅವ್ರ ಅಮ್ಮನೂ ಸತ್ತೋದ್ರು, ಜಮೀನು ಜಟ್ರೆ ಏನೂ ಇಲ್ಲ. ಈ ಹುಡುಗಿಗೆ ಕ್ಯಾನ್ಸರ್ ಆಗ್ಬಿಟ್ಟು ಸೀರಿಯಸ್ ಆಗೋಗ್ಬಿಟ್ಟಿತ್ತು. ಇವರನ್ನು ನಮ್ಮ ಇವಾಗ ಆಶಂಕರ್ ನಿಮ್ಮ ಮಗಳು ಮಾಡ್ಕೊಂತವನಲ್ಲ ಅವ್ರನ್ನು ರಾಮ್ನ, ಅವನು ತಹಸೀಲ್ದಾರು ಹೆಂಗೋ ತಿಳ್ಕೊಂಡು ಹೋಗಿ ಆ ಹುಡುಗಿನ ಕರ್ಕೊಂಬಂದು ಆಸ್ಪತ್ರೆಗೆ ಸೇರಿಸಿ ನಮ್ಮನೆ ಕರ್ಕೊಂಬಂದು ಇಟ್ಕೊಂಡಿದ್ರಿ. ಈ ಚಿಕ್ಕ ಹುಡುಗಿ ಅವಳಲ್ಲ, ಆ ಹುಡುಗಿ ಗಲಾಟೆ, ಯಾಕೆ ಬಂದ್ಲು, ಎತ್ತು ಬಂದ್ಲು, ಏನಕ್ಕೆ ಬಂದ್ಲು ಅಂತ. ಆದ್ದರಿಂದ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಹಿಂಗೆ ಬಂದ್ಬಿಟ್ಟವಳು ನೋಡಮ್ಮ.
ಓ, ಡೈವರ್ಸ್ ಆಗೋಗಿತ್ತೇನೋ?
ಡೈವರ್ಸು ಆಗೋಗಿತ್ತಮ್ಮ. ಇವರೆಲ್ಲ ಅಲ್ಲೇ ಇದ್ರು ಊರಾಗೇನೆ. ಈ ಹುಷಾರಿಲ್ದಂಗೆ ಆಯ್ತಲ್ಲ, ಅದಕ್ಕೆ ನಾವು ಆಸ್ಪತ್ರೆ ಕರ್ಕೊಂಬಂದ್ರಿ. ಏನೋ ಗಂಡು ಮಕ್ಕಳು ಯಾರನ್ನ ಇದ್ದಿದ್ರೆ ಏನು ಅನ್ಬೋದು, ಇದ್ದಿದ್ದು ಒಬ್ಬಳೇ ಮಗಳು, ಅವ್ರ ಅಪ್ಪನೂ ಅವ್ರ ಅಮ್ಮನೂ ತೀರ್ಕೊಂಡ್ರು ಪಾಪ. ಇನ್ನು ಆ ಹುಡುಗಿಗೆ ಯಾರಮ್ಮ ಆಸರೆ, ಹೆಂಗಮ್ಮ ಬಿಟ್ಕೊಡೋದು? ಹಾಂ
ಅದೇ ಪಾಪ ಯಾರು ಇಲ್ಲ, ಇನ್ನು ಯಾರು ನೋಡ್ಕೊಂತಾರೆ?
ಎಷ್ಟು ದಿನ ಆಯ್ತಮ್ಮ ನಿಮ್ಮ ಮನೆಗೆ ಬಂದು?
ಒಂದು ಆ ವಾರ ಆಗಿರ್ಬೋದೇನೋ.
ನೋಡಮ್ಮ, ಅಯ್ಯೋ ಒಳ್ಳೆ ಹುಡುಗಿ. ಬಮ್ಮ ಬಾ ಹೋಗೋಣ ಬಾ, ನಾವು ಆಗಿದ್ದಾಯ್ತು, ಇನ್ನು ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಂಬೇಡ, ಯಾರು ಏನೇನ ಅನ್ಕೊಂಡ್ಲಿ, ಬಾ ಹೋಗೋಣ.
ಅಮ್ಮ ನೀನು ಬರ್ತೀಯ ಬರಲ್ಲಮ್ಮ?
ನೀನು ಬರಲ್ಲ ಅಂದ್ರೆ ನಾನು ಇಲ್ಲೇ ಇದ್ದೋತೀನಿ, ನಾನು ಏನೇನೋ ಕೆಲಸ ಮಾಡ್ಕೊಂಡಿರ್ತೀನಿ. ಸವಿತಾ ಹೋಗಮ್ಮ, ಹೋಗು, ನಾವು ಬರ್ತಾ ಇರ್ತೀರಲ್ಲ, ಮಾತಾಡ್ತೀನಿ ಹೋಗಮ್ಮ.
ಆ ಶಂಕರ ನಡಪ್ಪ, ಕಾರ್ ತೆಗಿ ನಡಿ.
ಸರಿ ಹೋಗಿ ಬರ್ತೀಯಪ್ಪ?
ಹ್ಞೂ ಹೋಗಿ ಬರ್ತೀನಿ.
ಶಾನ್ ಬಗ್ರೆ ಹೆಂಗಸರೆಲ್ಲ ಯಾವಾಗ ಬರ್ತಾರೆ?
ಒಂದು ದಿವಸ ಮಾತಾಡಿ ಹೆಂಗಸನ್ನೆಲ್ಲ ಕರ್ಕೊಂಬರ್ತೀರಮ್ಮ. ಒಂದು ದಿವಸ ಫೋನ್ ಮಾಡ್ತೀರಿ ಬರೋಕ್ಕೆ ಮುಂಚೆ.
ಹ್ಞೂ ಸರಿ ಶಾನ್ ಬಗ್ರೆ, ಇನ್ನೇನ ಊಟ ಮಾಡ್ತೀರಲ್ಲ?
ಹ್ಞೂ ಹ್ಞೂ ಇನ್ನು ಊಟ ಮಾಡೋದೆ. ಹೆಂಗ್ಸನ್ನ ಕರ್ಕೊಂಬಂದಿದ್ದ ದಿವಸ ಮದುವೆ ಯಾವತ್ತು ಏನು ಅಂತ ಮಾತುಕತೆ ಮಾಡಿಬಿಡೋಣ.
ಹ್ಞೂ ಸರಿ ಶಾನ್ ಬಗ್ರೆ ಆಯಿತು.
ಹ್ಞೂ ಸರಿ ಬಾಮ್ಮ, ನಡಿಯಪ್ಪ, ಕಾರ್ ತೆಗಿ ನಡಿ. ಬಾಮ್ಮ ಬಾ.
ಸರಿ ಅಕ್ಕ, ಹೋಗಿ ಬರ್ತೀನಿ. ನಾನು ಇರೋಷ್ಟು ದಿವಸನೂ ನಿಮ್ಮ ಮನೆಯವರೇನೇನೋ ಹಂಗೆ ನೋಡ್ಕೊಂಡ್ರಿ. ನಾನು ಸಾಯೋವರೆಗೂ ನಿಮ್ಮ ಋಣ ತೀರ್ಸೋಕ್ಕಾಗಲ್ಲಕ್ಕ. ಅಯ್ಯೋ ಋಣದ ಮಾತು ಯಾಕೆ ಮಾತಾಡ್ತೀಯ, ಹೋಗಮ್ಮ. ಸುಮ್ಮನೆ ನೀನೇನು ಕುತ್ಕೊಂಡು ತಿಂತಾ ಇರಿಲ್ಲ, ನಮ್ಮ ಕೈಗಿನ ಕೆಲಸ ಕಿತ್ಕೊಂಡು ನೀನು ಮಾಡ್ತಾ ಇದ್ದೆ ಪಾಪ. ಅಡುಗೆ ಮಾಡೋದು, ಬಟ್ಟೆ ಒಗೆಯೋದು, ಪಾತ್ರೆ ಉಜ್ಜೋದು, ಎಷ್ಟು ಕೆಲಸ ಮಾಡ್ತಾ ಇದ್ದೆ ನೀನು. ನೀನು ಕುತ್ಕೊಂಡು ತಿಂತಾ ಇದ್ದೆ. ಹಾಂ ಹೋಗ್ಬಿಟ್ಪಮ್ಮ, ದೇವ್ರು ಒಳ್ಳೇದು ಮಾಡಲಿ. ಯಾವುದಕ್ಕೂ ತಲೆ ಕೆಡ್ಸ್ಕೊಬೇಡಮ್ಮ, ಧೈರ್ಯವಾಗಿರ್ಬೇಕು ಇವಾಗಿನ ಕಾಲದಾಗೆ. ಸರಿ ನಾವು ಹೋಗಿ ಬರ್ತೀನಿ.
ದೇವ್ರು ಒಳ್ಳೇದು ಮಾಡಲಿ, ಹೋಗ್ಬಿಟ್ಟು ಬಮ್ಮ.
ನಡಿಯಮ್ಮ ಹೋಗೋಣ. ಹ್ಞೂ ಬಾಪ ಮಾವ.
ನಡಿಯಮ್ಮ ನಡಿ. ಬರೋಣಪ್ಪ ಅಲ್ಲಪ್ಪ.
ಹ್ಞೂ ಶಾನ್ಭೋಗ್ರೆ, ಓಟ್ ಬರ್ರಿ.
ಇನ್ನೇನು ಹುಡುಗಿ ಒಪ್ಪಿದ್ದಾಯ್ತು, ಹುಡುಗನ ಒಪ್ಪಿದ್ದಾಯ್ತು. ಇನ್ನೇನು ಹೆಂಗ್ಸ್ರು ಒಂದು ದಿವಸ ಬಂದು ಆವತ್ತೇ ಮದುವೆ ಯಾವತ್ತು ಅಂತ ಗುರ್ತಾಕ್ಸ್ಬಿಟ್ರೆ ಮುಗೀತು.
ಆಗ್ಬೋದು, ನೀವು ಹೆಂಗೆ ಹೇಳ್ತೀರೋ ಹಂಗೆ. ಮದುವೆ ನಾವೇ ಗ್ರ್ಯಾಂಡಾಗಿ ಮಾಡಿಕೊಡ್ತೀರಿ.
ಮಾತಾಡೋಣಪ್ಪ ಮಾತಾಡೋಣ. ಹೆಂಗ್ಸ್ರು ಬಂದಿದ್ದ ದಿವಸನೇ ಮಾತುಕತೆ ಇಕ್ಕೊಂಬಿಡೋಣ.
ಹ್ಞೂ ಸರಿ ಶಾನ್ಭೋಗ್ರೆ.
ಲೇ ಶಿವಿ, ಏನಮ್ಮ? ಲೇ ಬರ ಇಲ್ಲಿ. ಹುಡುಗನ ಇಷ್ಟ ಆದ್ಮೇಲೆ? ಹ್ಞೂ ಏನೋ ಪರವಾಗಿಲ್ಲ, ಸುಮಾರಾಗ ಹಂಗೆ ಇಷ್ಟ ಆದ್ನು. ಅದ್ಯಾಕ್ಲೆ ಹಂಗಂತೀಯ? ಹುಡುಗನ್ಕೇನು ಕಮ್ಮಿ? ನೋಡಕ್ಕ ಲಕ್ಷಣವಾಗ ಅವನೇ, ಕೈಯ ಕೆಲಸ, ಅವನ್ಕಿನ್ನ ಗಂಡು ಬೇಕಾ ನಿಂಕ? ಅಯ್ಯೋ ಲೂಜು ಲೂಜಾಗ ಆಡ್ಬೇಡ ಅವರಷ್ಟು, ಸೀರಿಯಸ್ ಆಗಿರು ಅಂತ ಹೇಳ್ತಾನೆ. ಮೊನ್ನೆ ನಮ್ಮೂರು ಚೆನ್ನಮ್ಮನಲ್ಲ ಸೀರಿಯಸ್ ಆಗಿ ಸತ್ತೋಗಿದ್ದು, ನಾನು ಸತ್ತೋಗು ಅಂತ ಹೇಳ್ತಾವನಲ್ಲಮ್ಮ ಹುಡುಗನು. ಇದೆಂತ ವರ್ಷೆ? ಲೇ ಹಂಗೆಲ್ಲ ಹೇಳಿರೋದು ಹುಡುಗನು. ಸೀರಿಯಸ್ ಅಂದರೆ ನೀಟಾಗಿ ಹೆಂಗಂದ್ರೆ ಹಂಗೆ ಮಾತಾಡ್ದಿರ, ಎಷ್ಟು ಬೇಕೋ ಅಷ್ಟು ಮಾತಾಡಬೇಕು ಅಂತ ಹೇಳಿರೋದು. ಹೌದಾ? ನಾ ಎಲ್ಲ ಸೀರಿಯಸ್ ಆಗಿ ಅಂತ ಹೇಳ್ತಾವನೆ. ಸೀರಿಯಸ್ ಆದ್ರೆ ಮಾತಾಡೋಕೆ ಆತದೇನಮ್ಮ? ನೋಡು, ಅವರು ಒಪ್ಕೊಂಡು ಹೋಗವ್ರೆ. ಹೆಂಗ್ಸ್ರೆಲ್ಲ ಇನ್ನೊಂದು ದಿವಸ ಬರ್ತಾರಂತೆ, ನೋಡ್ಕೊಂಡು ಹೋಗ್ತಾರೆ. ನೀನು ಮದುವೆ ಆದಮೇಲೆ ಅಂಗಡಿಗೆ ಹೋಗೋದು, ಬೋಟಿಗೆ ತಗೊಳೋದು, ಚಾಕ್ಲೇಟ್ಗಳು ತಗೊಳೋದು ಅವೆಲ್ಲ ಮಾಡಂಗಿಲ್ಲ. ಅವ್ರು ಏನು ಹೇಳ್ತಾರೋ ಅದನ್ನ ಕೇಳಬೇಕು. ಒಂದೆರಡು ದಿವಸ ಅಲ್ಲಿ ಇದ್ಬಿಟ್ಟು ಆಮೇಲೆ ತಿರ್ಗಿ ಅವ್ರು ಬೆಂಗಳೂರಿಗೆ ಹುಡುಗನ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಅಷ್ಟೇ, ಬೆಂಗಳೂರಾಗ ಜನ ಸರಿರಲ್ಲ, ಈಚೆಗೆ ಆಚೆಗೆ ಓಡಾಡೋದು ಅದೆಲ್ಲ ಮಾಡ್ಕೊಡ್ದು. ಬಾಕ್ಲು ಹಾಕೊಂಡು ಒಳಗೆ ಇರಬೇಕು. ಬಾಕ್ಲು ಹಾಕೊಂಡು ಒಳಗೆ ಇರುವಂತಂದ್ರೆ ಉಸಿರಾಡೋದು ಬೇಡ, ಹಾ ಗಾಳಿ ಬರೋದು ಬೇಡ. ನೋಡಿ ಇವಾಗ ನಮ್ಮ ಮನೆಗೆ ಎಷ್ಟು ತಣ್ಣಗೆ ಗಾಳಿ ಬರ್ತದೆ. ಲೇ ಫ್ಯಾನ್ ಇರ್ತದಲ್ಲ, ಫ್ಯಾನ್ ಹಾಕೊಂಡಿದೆ ಸರಿ. ಲೇ ಬೆಂಗಳೂರಾಗ ಜನ ಕಳ್ರು. ನನಗ ಇವಾಗ ಬೆಂಗಳೂರಾಗಿರೋ ಹುಡುಗನ್ಕ ಮದುವೆ ಮಾಡೋಂಥ ಅವಶ್ಯಕತೆ ಏನಿತ್ತು? ಅಲ್ಲ, ಎಷ್ಟೆಷ್ಟು ಜಾಸ್ತಿ ಜಾಸ್ತಿ ಓದಿರೋರು ಇವಾಗ ಇವಳೆ ನಿಮ್ಮ ಅತ್ತೆ ಮಗಳು, ಅವಳು ಎಷ್ಟು ಓದವಳೆ? ಹಾಂ, ಅಂಥವ್ರಿಗೆಲ್ಲ ಗಂಡುಗಳೇ ಸಿಕ್ಕೋದು ಕಷ್ಟ ಆಗೋದೆ. ಇವಾಗ ದೇವ್ರು ಬಂದಂಗೆ ಬಂದವ್ರು ಅವರು ಮಾಡ್ಕೊಂಡು ಹೋಗ್ತೀನಿ ಅಂತ. ಇದ್ರಾಗ ಇವಳು ನಂಗೆ ಎಕ್ಸ್ಟ್ರಾ ಪ್ರಶ್ನೆಗಳು ಬೇರೆ ಆಗ್ತಾಳೆ. ನಡಿ ಅವಳಕ್ಕ ಬಾಯಿ ಮುಚ್ಕೊಂಡು, ನಾವ್ ಹೇಳ್ದಂಗೆ ಕೇಳಬೇಕು. ಹುಡುಗನ ಇಷ್ಟ ಆದ್ಮೇಲೆ ತಾನೇ ನಿಂಕ ಇಷ್ಟನೋ ಕಷ್ಟನೋ ಬಿಡತ್ತ, ಮದುವೆ ಮಾಡ್ಕೊಂಡ್ರೆ ಆಯ್ತು. ಆ ಹುಡುಗನ ಹೇಳ್ದಂಗೆ ಕೇಳ್ಬೇಕು ನೀನು. ಅದೇನೋ ಆ ಹುಡುಗನ ಹೇಳ್ದಂಗೆ ಕೇಳೋದು ನಾನು? ನಾನು ಕೇಳಲ್ಲಮ್ಮ, ನಂಗೆ ಹೆಂಗೆ ಇಷ್ಟ ಬರ್ತದೋ ಹಂಗೆ ಇರೋದು ನಾನು. ಈಗ ಅಡ್ಡ ಉದ್ಯೋಗ ಹೇಳಮ್ಮ, ಇವಳ ಹತ್ರ ಯೋಗೋದು ಬಂದದ ನಂಕ.
ಹಲೋ, ಯಾರ?
ಯಾರು ಮಾತಾಡ್ತಾ ಇರೋದು?
ನಾನು ಚಿಕ್ಕಪ್ಪ ಸಂಧ್ಯಾ.
ಯಾವ ಸಂಧ್ಯಾ?
ಅಯ್ಯೋ ಚಿಕ್ಕಪ್ಪ, ನಾನು ಸಂಧ್ಯಾ. ಸಂಧ್ಯಾ.
ಓ, ನಮ್ಮ ಸಂಧ್ಯಾ. ಏನಮ್ಮ ಸಂಧ್ಯಾ, ಏನಮ್ಮ?
ಚಿಕ್ಕಪ್ಪ ಊರ್ಗೆ ಹೋದಾ?
ಯಾವ ಊರ್ಗ? ಆ?
ನಮ್ಮೂರ್ಗೆ ಹೋದನ್ ಚಿಕ್ಕಪ್ಪ, ಇನ್ನೂ ಇಲ್ಲೇ ಇದೆಯಾ ಊರ್ಗೆ ಹೋದ?
ಇಲ್ಲ ಇಲ್ಲ, ಊರಿಗೆ ಹೋಗಿಲ್ಲ ನಾನು. ಈ ಸತಿ ಹೋಗಲ್ಲಮ್ಮ, ಇನ್ನೂ ಒಂದು ತಿಂಗಳ ಎರಡು ತಿಂಗಳ ಇಲ್ಲೇ ಇದ್ಬಿಡ್ತೀನಿ ಆರಾಮಾಗೆ.
ಚಿಕ್ಕಪ್ಪ ಹೇಳ್ದೆ ತಾನೆ ಬೆಳಗ್ಗೆ ನಾನು ಊರ್ಗೆ ಹೋಗ್ತೀನಿ, ಇಲ್ಲಿರಲ್ಲ ಅಂತ.
ಹೇಳಿದೆ ಊರಿಗೆ ಹೋಗ್ತೀನಿ ಅಂತ, ಅದೇ ಸತಿ ಹೋಗಲ್ಲ. ಏನು ಸಮಾಚಾರ ಫೋನ್ ಮಾಡಿರೋದು? ಯಾರ ಕೈ ತೆಗಿಬೇಕು, ಯಾರ ಕಾಲು ತೆಗಿಬೇಕು, ಹಾಂ, ಯಾರ ತಲೆ ತೆಗಿಬೇಕು ಹೇಳು.
ಅಯ್ಯೋ ಇವಾಗ ಮಾಡಿದ ತಪ್ಪೇ ಅನ್ಭೋಗಿಸ್ತಾ ಇದ್ದೀನಿ, ಸಾಕಾಗೈತೆ. ಇನ್ನು ಕೈ ಕಾಲು ತಲೆ ಬೇರೆ, ಅಯ್ಯೋ ಯಾವುದು ಬೇಡ ಚಿಕ್ಕಪ್ಪ, ನಿನ್ ಪಾಡಿಗೆ ನೀನು ಊರು ಸೇರ್ಕ ಚಿಕ್ಕಪ್ಪ. ಇವಾಗ ಇಲ್ಲಿ ರಾಮಾಯಣ ಆತೈತೆ ನಮ್ಮ ಮನೆಗೆ.
ಹೌದಾ, ಸರಿನಮ್ಮ, ಆಯಿತು. ಹ್ಞೂ ಆಯ್ತು ಆಯಿತು, ಸರಿ.
ಏನಾಯ್ತಾಯ್ತು ಚಿಕ್ಕಪ್ಪ? ನೀನು ಊರಿಗೆ ಹೋಗು ಚಿಕ್ಕಪ್ಪ, ನೀನು ಯಾಕೆ ಚಿಕ್ಕಪ್ಪ ಇಲ್ಲೇ ಇರೋದು? ಇಲ್ಲಾಂದ್ರೆ ನಮ್ಮ ಮಾವನ್ ಮಾತಾಡ್ಬೇಕಂತೆ ಬಾ.
ನಿಮ್ಮ ಮಾವನ ಹತ್ರ ಮಾತಾಡೋ ಮಾತುಗಳೇ ಏನೂ ಇಲ್ಲ. ಹ್ಞೂ, ಏನೇನೂ ಇಲ್ಲ. ನಾನು ಸ್ನೇಹ ಹತ್ರ ಮಾತಾಡಬೇಕು, ಇನ್ಯಾರ ಹತ್ರ ಮಾತಾಡೋಕೆ ನನಗೆ ಇಷ್ಟ ಇಲ್ಲ.
ಸ್ನೇಹ ಹತ್ರ ಏನು ಮಾತಾಡೋಂಥದ್ದಿಲ್ಲ ಚಿಕ್ಕಪ್ಪ, ಅವಳ ಪಾಡ್ಗೆ ಅವಳವಳೆ.
ಇಲ್ಲ ಇಲ್ಲ, ನಾನು ಮಾತಾಡಬೇಕು. ಸ್ನೇಹ ಸ್ನೇಹ ಗಂಡ, ಏ ಅವ್ನ ಗಂಡಲ್ಲ, ನಾನು ಗಂಡ, ಮಾತಾಡಬೇಕು.
ನೋ ಚಿಕ್ಕಪ್ಪ, ಸ್ನೇಹಕ್ಕೂ ಎರಡನೇ ಮದುವೆ, ಅವ್ರ ಗಂಡನಿಗೂ ಎರಡನೇ ಮದುವೆ ಆಯಿತಾ? ಅದೇನೋ ಸ್ನೇಹ ನಿನ್ನನ್ನು ಬಿಟ್ಬಿಟ್ಲು, ಅವ್ರ ಗಂಡ ಮೊದಲೇ ಹೆಂಡ್ತಿನ ಬಿಟ್ಬಿಟ್ಟ. ಇವಾಗ ಅವರಿಬ್ಬರು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಖುಷಿಯಾಗವ್ರೆ.
ಏನೇನು ಸ್ನೇಹ ಗಂಡಂಗೆ ಸ್ನೇಹ ಏನೇ ಅಂತೀನ?
ಹ್ಞೂ ಚಿಕ್ಕಪ್ಪ, ಇವಳು ಎರಡನೇ ಹೆಂಡ್ತಿ.
ಇವನು ಅವನು ಕುಡಿದಿರೋ ಕಿಕ್ಕೆಲ್ಲ ಇಳ್ದೋಯ್ತಲ್ಲ ಸಂಧ್ಯಾ.
ಏನ್ ಚಿಕ್ಕಪ್ಪ?
ಕುಡ್ದಿರೋ ಕಿಕ್ಕೆಲ್ಲ ಇಳ್ದೋಯ್ತು ನಂಗೆ.
ಯಾಕೆ ಚಿಕ್ಕಪ್ಪ, ಏನಾಯ್ತು?
ಸಂಧ್ಯಾ ಸಂಧ್ಯಾ, ಆ ಮೊದಲನೇ ಹೆಂಡ್ತಿ ಸತ್ತೋಗಳ ಬದುಕೋಳ?
ಬದುಕವಳಂತೆ ಚಿಕ್ಕಪ್ಪ, ಎಲ್ಲ ಬೆಂಗಳೂರಾಗ ಅವಳಂತೆ.
ಡೈವರ್ಸ್ ಆಗೈತಂತ?
ಇಲ್ಲ ಚಿಕ್ಕಪ್ಪ, ಡೈವರ್ಸ್ ಆಗಿಲ್ಲ.
ಹ್ಞೂ ಸರಿ ಸರಿ. ಒಂದು ಮಗು ಇರಬೇಕಲ್ಲ?
ಹ್ಞೂ, ಇವ್ರ ಹತ್ರ ಐತೆ, ಸ್ನೇಹ ಹತ್ರ ಚೆನ್ನಾಗಿ ನೋಡ್ಕೊಂತಾಳೆ ಅವಳು.
ಎಲ್ಲವಳಂತ ಬೆಂಗಳೂರಾಗ?
ಗೊತ್ತಿಲ್ಲ ಚಿಕ್ಕಪ್ಪ, ನನ್ನ ಕೈ ಎಲ್ಲ ಅವಳ ಏನೋ. ಚಿಕ್ಕಪ್ಪ ನೀನು ಊರಿಗೆ ಹೋಗು ಚಿಕ್ಕಪ್ಪ, ನಮ್ಮ ಮಾವನ್ ತಿಳಿದ್ರೆ ಇನ್ನ ನನ್ನನ್ನು ಬೈತಾನೆ.
ಓ ಸರಿ ಸರಿ, ಇವತ್ತೇ ರೂಮ್ ಖಾಲಿ ಮಾಡ್ಕೊಂಡು ಹೊರಟೋಗ್ತೀನಿ, ಇರಲ್ಲ ಇನ್ನಿಲ್ಲಿ.
ಹ್ಞೂ ಸರಿ ಚಿಕ್ಕಪ್ಪ, ಆಯಿತು ಹೋಗು ಚಿಕ್ಕಪ್ಪ. ಸರಿ ಚಿಕ್ಕಪ್ಪ. ಹಾಂ.
ಹ್ಞೂ ಸರಿ ಸರಿ. ಸ್ನೇಹ ಎರಡನೇ ಹೆಂಡ್ತಿ ಇವನ್ಕ, ಅವಳು ಬೆಂಗಳೂರಾಗೋಳೆ, ಡೈವರ್ಸು ಆಗಿಲ್ಲ. ಒಡೆದಲ್ಲ ಲಕ್ಕು ಮಲೇಶಿ. ಸ್ನೇಹ ನೆಮ್ಮದಿ ಹಾಳು ಮಾಡೋಕ್ಕೆ ಇದ್ದೇ ಕರೆಕ್ಟ್. ಹ್ಞೂ ಮಾಡ್ತೀನಿ ಮಾಡ್ತೀನಿ.
ಲೇ, ಏನ್ರಿ ಅದು ಜಗಳ? ಅಯ್ಯೋ ಮುಚ್ಚಮ್ಮ ಬಾಯಿ, ಎಲ್ಲ ಕೂತಳೆದು ಏನೋ ಕಿಸ್ಕೊಂತಾಳೆ ಇವಳು. ಲೇ ಲೇ ವಿಹಾನು, ನಿಮ್ಮ ಅಮ್ಮನ ಎಲ್ಲೇ? ಏಯ್, ನಿಮ್ಮ ಅಮ್ಮನ ಹತ್ರಕ್ಕೆ ಹೋಗಲ್ಲ ನೀನು? ನಿಮ್ಮ ಅಮ್ಮನ್ ಬೇಡ ನಿಂಗ? ಫೋನ್ ಮಾಡ್ಕೊಡ್ತೀನಿ, ಮಾತಾಡ್ತೀಯ ನಿಮ್ಮ ಅಮ್ಮನ ಜೊತೆಗ? ಇರು, ಫೋನ್ ಮಾಡ್ಕೊಡ್ತೀನಿ, ಮಾತಾಡಿ ಇರು. ಹ್ಞೂ, ಗೀತಾಗೆ ಫೋನ್ ಮಾಡ್ತಾ ಇದ್ದೀನಿ. ಇರ, ರಿಂಗ್ ಆಗ್ತೈತೆ. ಹಲೋ, ಓ ಏನಮ್ಮ ಸಂಧ್ಯಾ, ಇಷ್ಟು ದಿವಸಕ್ಕೆ ಫೋನ್ ಮಾಡ್ತಾ ಇದೀಯಾ? ಹಾಂ, ಅಯ್ಯೋ ಎಲ್ಲಿ ಗೀತಕ್ಕ, ನಮ್ಮ ಯಜಮಾನ್ರಿಗೆ ಚೆನ್ನಾಗಿಲ್ಲಲ್ಲ, ನೋಡ್ಕೊಳೋದೇ ಸರೋಯ್ತು ನಂಕ. ಹೌದಾ, ಇವಾಗ ಹೆಂಗವ್ನೆ? ಹ್ಞೂ ಪರವಾಗಿಲ್ಲ. ಇನ್ನೇನಮ್ಮ ಮನೆ ಕಡೆ ಹೋಗಿದ್ದಾ? ಹ್ಞೂ ಹೋಗಿದ್ನಮ್ಮ, ಜಗಳಕ್ಕೆ ಬಂದಿದ್ಲು ನಿಮ್ಮ ಅತ್ತೆ ನನ್ನ ಮೇಲೆ. ಏನ್ ಕತ್ತಿ ಮಸೀತಾ ಇರ್ತಾಳೆ, ನಾನು ನೋಡಿದ್ರೆ ಸಾಕು. ಅಯ್ಯೋ ಯಮನಿ, ಆ ಯಮನ್ ಮೇಲೆ ಕತ್ತಿ ಮಸೆಲ್ಲ ಹೇಳು. ಹ್ಞೂ ಇದೇನೋ ಇವಳು ನನ್ನನ್ನು ಕೂಗ್ತಾವಳೆ? ಅಯ್ಯ ನಿನ್ ಮಗನಮ್ಮ ಕೂಗ್ತಾ ಇರೋದು, ವಿಹಾನು. ವಿಹಾನು ಎಲ್ಲಿ ನಿಮ್ಮ ಅಮ್ಮನ? ಏನ್ ಹೇಳ್ತಾ ಇದೀಯಾ ಸಂಧ್ಯಾ ನೀನು? ನಿನ್ ಮಗನು ನಮ್ಮ ಮನೆ ಹತ್ರಕ್ಕೆ ಬಂದಿದ್ನು ಇವಳನ್ನ ಕರ್ಕೊಂಡು ಹೋಗಕ್ಕ, ಅದಕ್ಕೆ ನಿಮ್ಮ ಅಮ್ಮನ ಜೊತೆಗೆ ಮಾತಾಡ್ತೀಯಾ ಅಂತಂದೆ, ಮಾತಾಡಲ್ಲ ಅಂತ ಹೇಳ್ತಾವನೆ. ನಿಮ್ಮ ಅಮ್ಮನ್ ಬೇಕಾ ಅಂದ್ರೆ ಬೇಡ ಅಂತ ಹೇಳ್ತಾವನೆ. ಏನು ನಿನ್ ಮಗನಮ್ಮ? ನನ್ನ ಮಗನ ಅಲ್ಲೇನಕ್ಕಿರ್ತಾನೆ? ಸರಿ ಹೋಯ್ತು ಬಿಡು ನಿನ್ ಕತೆ, ಇಲ್ಲೇ ಅವನೇ ನಿನ್ ಮಗನು. ಲೇ ವಿಹಾನು, ಎಲ್ಲಿ ನಿಮ್ಮ ಅಮ್ಮನ ಗೀತಾ ಎಲ್ಲಿ? ಕೇಳಿಸ್ತಾ ನಿನ್ ಮಗನ ಹೇಳ್ತಾ ಇರೋದು? ನೀನು ಅವಳು ಆರಾಧನ ಮಾತಾಡ್ತಾ ಇರೋದ್ರಿಂದ ನಂಗೆ ಕೇಳ್ತಾ ಇರೋದು ನನ್ನ ಮಗನು ಅಂತ. ಅವಳು ಮಾತಾಡ್ತಾ ಇರೋದು ನಾನೇನು ಕೇಳಲಿ ನಿಂಕ? ನೀನೊಳ್ಳೆ ಸರಿ ಹೋಳ್ ಬಿಡು. ಲೇ ಬಾರೋ, ನಿಮ್ಮ ಅಮ್ಮನ ಜೊತೆ ಫೋನಾಗ ಮಾತಾಡ್ ಬಾರೋ. ಅಯ್ಯೋ ಸಂಧ್ಯಾ, ಏನ್ ತಮಾಷೆ ಮಾಡ್ತಾ ಇದೀಯಾ? ನನ್ನ ಮಗನೇನ್ ಕಲ್ಲವನೆ? ನಾನೇನ್ ತಮಾಷೆ ಮಾಡ್ಲಿಕ್ಕೆ ಗೀತಕ್ಕ? ನಿನ್ ಮಗನ ಇಲ್ಲೇ ಅವನೇ, ನನ್ನ ಮಗನ ಅಲ್ಲೇ ಅವನೇ ಅನ್ನೋದಕ್ಕೆ ಏನ್ ಸಾಕ್ಷಿ? ಹೌದೇನೋ? ಹಂಗಾರೆ ಒಂದ್ ಫೋಟೋ ತೆಗೆದು ಕಳಿಸ್ಲಾ? ಕಳ್ಸು ನೋಡೋಣ. ಮುಂದುವರಿಯುವುದು.